ಕನ್ನಡ ಚಿತ್ರರಂಗದ ಖ್ಯಾತ ಸಂಗೀತ ನಿರ್ದೇಶಕರಾದ ಅರ್ಜುನ್ ಜನ್ಯ ಅವರು ಹಲವು ಸಿನಿಮಾಗಳಿಗೆ ಹಿಟ್ ಹಾಡುಗಳನ್ನು ನೀಡಿದ್ದಾರೆ. ಅಲ್ಲದೆ ನಲವತ್ತೈದು ಸಿನಿಮಾ ಮೂಲಕ ನಿರ್ದೇಶಕರಾಗಿಯೂ ಬಡ್ತಿ ಪಡೆಯುತ್ತಿದ್ದಾರೆ. ಆದರೆ ಅರ್ಜುನ್ ಜನ್ಯ ಅವರ ಮಗಳು ರಜಿತಾ ಶಾಲೆಗೆ ಓದಲು ಕಳುಹಿಸಿದ್ರೆ ಎಂತಹ ಕೆಲಸ ಮಾಡಿದ್ದಾರೆ ಗೊತ್ತಾ? ಕಣ್ಣೀರಿಡುತ್ತಾ ಅರ್ಜುನ್ ಜನ್ಯ ಹೇಳಿದ್ದೇನು ಗೊತ್ತಾ? ನಿಜಕ್ಕೂ ಶಾಕ್ ಆಗ್ತೀರಾ. ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಿಮಗೆಲ್ಲ ಗೊತ್ತಿರುವಂತೆ ಅರ್ಜುನ್ ಜನ್ಯ ಅವರಿಗೆ ರಜಿತಾ ಎನ್ನುವ ಮಗಳಿದ್ದು ಹೈಸ್ಕೂಲ್ ಓದುತ್ತಿದ್ದಾರೆ. ಇದೀಗ ಮಗಳು ಮಾಡಿದ ಕೆಲಸಕ್ಕೆ ಅರ್ಜುನ್ ಜನ್ಯ ಭಾವುಕರಾಗಿ ಕಣ್ಣೀರು ಹಾಕಿದ್ದಾರೆ. ಹಾಗಾದ್ರೆ ಮಗಳ ಬಗ್ಗೆ ಅರ್ಜುನ್ ಜನ್ಯ ಹೇಳಿದ್ದೇನು, ಅದೆಲ್ಲ ನೋಡೋಣ ಬನ್ನಿ. ಮಗಳು ಎಂಟನೇ ಗ್ರೇಡ್ ಪಿಯಾನೋ ಮುಗಿಸಿದ್ದಾಳೆ. ಮ್ಯೂಸಿಕ್ನಲ್ಲಿ ಇನ್ನಷ್ಟು ಕೋರ್ಸ್ಗಳನ್ನು ಮಾಡುತ್ತಿದ್ದಾಳೆ. ಅದರ ಜೊತೆಗೆ ಈಗಾಗಲೇ ನಮ್ಮ ಜೊತೆ ಅವಳು ಎಲ್ಲ ಕೆಲಸ ಮಾಡುತ್ತಿದ್ದಾಳೆ. ಪ್ರೋಗ್ರಾಮಿಂಗ್ ಎಲ್ಲವೂ ಮಾಡುತ್ತಿದ್ದಾಳೆ. ಮಗಳು ತುಂಬ ಶಾರ್ಪ್ ಇದ್ದಾಳೆ. ನಾನು ಪ್ರಾಪರ್ ಆಗಿ ಕಲಿತು ಬಂದ ಮ್ಯೂಸಿಷಿಯನ್ ಅಲ್ಲ, ಹಾಗಾಗಿ ಎಲ್ಲವನ್ನು ಅವಳಿಗೆ ಕಲಿಸುತ್ತಿದ್ದೇನೆ. ಒಳ್ಳೆಯ ಮ್ಯೂಸಿಷಿಯನ್ ಆಗಲಿ, ನಾಲೆಡ್ಜ್ ಸಿಗಲಿ ಅಷ್ಟೇ. ಸ್ಟಾರ್ ಆಗಬೇಕು ಅಥವಾ ಇನ್ನೇನೋ ಸಾಧನೆ ಮಾಡಬೇಕು ಅಂತ ನಾವು ಮನೆಯಲ್ಲಿ ಹೇಳಿಲ್ಲ. ಚೆನ್ನಾಗಿ ಕಲಿಯಲಿ, ಎಷ್ಟಾಗುತ್ತದೆಯೋ ಅಷ್ಟು ಮ್ಯೂಸಿಕ್ ಅನ್ನು ಗ್ರಹಿಸಿಕೊಳ್ಳಲಿ ಎಂದು ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ಅರ್ಜುನ್ ಜನ್ಯ ಹೇಳಿಕೊಂಡಿದ್ದಾರೆ. ಓದುವ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿರುವ ಮಗಳನ್ನ ಕಂಡು ಅರ್ಜುನ್ ಜನ್ಯ ಭಾವುಕರಾಗಿ ಕಣ್ಣೀರು ಹಾಕಿದ್ದಾರೆ. ಮಗಳು ಕೂಡ ಅಪ್ಪನಂತೆ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ದೊಡ್ಡ ಸಿಂಗರ್ ಆಗಲಿ ಅಂತ ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ಅರ್ಜುನ್ ಜನ್ಯ ಅವರ ಮಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.